ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋಲಿ ಕಂಪ್ಲೀಟ್ ಆಗಿ ಹಯಾಬುಸಾಗೆ ಆಕ್ಸೆಸರಿ ಫಿಟ್ ಮಾಡೋದನ್ನ ತೋರಿಸ್ತೀನಿ. ಹೇಳ್ಬೇಕಂದ್ರೆ ಅನ್ಬಾಕ್ಸಿಂಗ್ ದಿನಾನೇ ಮಾಡಬೇಕಾಗಿದ್ದು, ಆದರೆ ಸರ್ವಿಸ್ ಅವ್ರಿಗೆ ತುಂಬ ಕೆಲಸ ಇರೋದ್ರಿಂದ ಅದನ್ನು ಪೋಸ್ಟ್ಪೋನ್ ಮಾಡಿದ್ರು ಡೆಲಿವರಿ ದಿನಕ್ಕೆ. ಸೊ ಆಲ್ರೆಡಿ ಡೆಲಿವರಿ ವಿಡಿಯೋನೂ ಅಪ್ಲೋಡ್ ಆಗಿದೆ. ಅದರಲ್ಲಿ ಏನಕ್ಕೆ ಹಾಕಿಲ್ಲ ಅಂದರೆ ತುಂಬ ಲೆಂತಿ ಆಗೋಗುತ್ತೆ ಅಂತ ಸಪ್ರೇಟ್ ವಿಡಿಯೋ ಮಾಡಾಕ್ತಾ ಇದ್ದೀನಿ. ಸೊ ಬನ್ನಿ, ನಿಮಗೆ ಸಪ್ರೇಟ್ ಸಪ್ರೇಟ್ ವಿಡಿಯೋ, ನನಗೆ ಒಂದೇ ದಿನದಲ್ಲಿ ಡೆಲಿವರಿ ಮತ್ತು ಆಕ್ಸೆಸರೀಸ್ ಇರೋದು. ಇವಾಗಂತೂ ತುಂಬ ಲೇಟ್ ಆಗೋಗಿದೆ. ಒಂಬತ್ತು ಗಂಟೆ ಹಂಗೆ ಶೋರೂಮ್ ಹತ್ರ ಇರಬೇಕಾಗಿರೋದು, ಹತ್ತುವರೆ ಆಗಿದೆ. ಡೀಲರ್ಶಿಪ್ ರೀಚ್ ಆಗೋಷ್ಟರಲ್ಲಿ ಆಕ್ಸೆಸರೀಸ್ ತಗೊಂಡಿದ್ದ ದಿನ ನಾನೊಂದು ಸಣ್ಣ ವ್ಲಾಗ್ ಮಾಡ್ಕೊಂಡಿದ್ದೆ. ಸೊ ಏನೇನು ಆಕ್ಸೆಸರೀಸು, ಬಿಲ್ ಎಷ್ಟಾಯ್ತು ಮತ್ತೆ ಎಲ್ಲಿ ತಗೊಂಡೆ ಅಂತ ಸೊ ಆ ಕ್ಲಿಪ್ಸ್ ಹಾಕ್ತೀನಿ, ಅದನ್ನ ಹೋಗಿ ನೋಡ್ಕೊಂಬನ್ನಿ. ಅಷ್ಟೊತ್ತರಲ್ಲಿ ನಾನು ಡೀಲರ್ಶಿಪ್ನ ರೀಚ್ ಆಗಿರ್ತೀನಿ. ಸೊ ಇವಾಗ ಬಿಟ್ಟಿದ್ದೀನಿ. ಟ್ವೆಂಟಿ ತ್ರೀಯಿಂದ ಟ್ವೆಂಟಿ ಸೆವೆನ್ ಕಿಲೋಮೀಟರ್ಸ್ ಏನೋ ಇದೆ ಅಂತ ಗೂಗಲ್ ಮ್ಯಾಪ್ಸಲ್ಲಿ ತೋರಿಸ್ತಾ ಇತ್ತು. ಸೊ ಇವಾಗ ನನ್ನ ಜೊತೆಯಲ್ಲಿ ತೇಜಸ್ ಬರ್ತಿದ್ದಾನೆ. ಹಾರ್ಲಿ ಡೇವಿಡ್ಸನ್ ರೋಡ್ ಸ್ಟರ್ ಎತ್ಕೊಂಬರೋವಾಗ ನೋಡಿರ್ತೀರಾ. ಸೊ ಅವನ ಹತ್ರನೂ ಪ್ರೀವಿಯಸ್ ಆಗಿ HAYABUSA ಇತ್ತು. ಸೊ ಇವಾಗ ಆ ಗಾಡಿನ ಮಾರಾಕಿದ್ದಾನೆ. ಯಾವ ಕಡೆ ಒಳ್ಳೆ ಬ್ರ್ಯಾಂಡ್ ಇರೋ ಐಟಮ್ ಸಿಗುತ್ತಂತ ಅವನಿಗೆ ಗೊತ್ತಿದೆ. ಸೊ ಅದಕ್ಕೆ ಅವನ ಹೆಲ್ಪಿಂದ ನಾನು ಗಾಡಿ ಬುಕ್ ಮಾಡಿದ ಟೈಮಲ್ಲಿ ಕೊಟೇಶನ್ ಹಾಕ್ಸೋಕೆ ಹೋಗಿದ್ರೆ, ಸೊ ಗಾಡಿ ಬರೋದಕ್ಕಿಂತ ಒಂದು ಹತ್ತು ಇಪ್ಪತ್ತು ದಿನ ಮುಂಚೆ ಹಂಗೆ ಆಕ್ಸೆಸರೀಸ್ ಎಲ್ಲ ತೊಗೊಂಬಿಡೋಣ, ತೊಗೊಂಡಿದ್ದಾದ್ಮೇಲೆ ಒಂದಿನ ಮುಂಚೆನೆ ಗಾಡಿ ಫುಲ್ ಬಾಕ್ಸ್ ಎಲ್ಲ ಓಪನ್ ಮಾಡಿಸಿ ಆಕ್ಸೆಸರಿ ಹಾಕ್ಸಿ ನೆಕ್ಸ್ಟ್ ದಿನ ಡೆಲಿವರಿ ತೊಗೋಣ ಅಂತ ಮೊದಲೇನೆ ಪ್ಲಾನ್ ಇತ್ತು. ಸೊ ಅದಕ್ಕೆ ಇವಾಗ Race Nation ಗೆ ಹೋಗ್ತಾ ಇದ್ದೀರಿ. ಸೊ ಅಲ್ಲಿ ಒಂದಷ್ಟು ಐಟಮ್ ತೊಗೊಬೇಕು, ಅದು ಏನೇನು ಅಂತ ನಿಮಗೆ ಮುಂದೆ ಮುಂದೆ ಗೊತ್ತಾಗುತ್ತೆ ವಿಡಿಯೋ ಅಲ್ಲಿ. ಸೊ ಇವಾಗ ಅವ್ನು ಪಿಕ್ ಮಾಡ್ಕೊಂಬರೋದಕ್ಕಂತ ಹೋಗ್ತಾ ಇದ್ದೀನಿ. ಬಂದಿದ್ದಾದ್ಮೇಲೆ ಸಿಗೋಣ. ಸೊ ಒಂದು ಸ್ಲೈಟ್ ಬ್ರಂಚ್ ಥರ ಇಲ್ಲಿ ಗ್ಲೆನ್ಸ್ ಹತ್ರ ನಿಲ್ಸಿದ್ರಿ. ಸೊ ತಿಂದಿದ್ದೆಲ್ಲ ಆಯಿತು. ಇವಾಗ Race Nation one and half kilometres ಏನೋ ಇದೆ. ಸೊ ಫಸ್ಟು Race Nation ಗೆ ಹೋಗಿ ಅಲ್ಲಿ ಆಕ್ಸೆಸರೀಸ್ ಎಲ್ಲ ತೊಗೋಣ ಬನ್ನಿ. ಸೊ Race Nation ಹತ್ರ ಬಂದಿದ್ದೀರಿ, ಒಳಗಡೆ ಹೋದ್ಮೇಲೆ ಸಿಗೋಣ. ಸೊ ಒಳಗಡೆ ಬಂದಿದ ತಕ್ಷಣ ನಮಗೆ full K Y T helmets ಎಲ್ಲ ಸಿಗುತ್ತೆ ಇಲ್ಲಿ. ಇನ್ನು ಈ ಕಡೆ ನೋಡಿದ್ರೆ ಬೈಕ್ಗೆ ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ. ಮತ್ತು ಇನ್ನು ಈ ಕಡೆ ಸೈಡ್ ನೋಡಿದ್ರೂ ಅಷ್ಟೇ, ಇಲ್ಲೂ ಕೆ ವೈ ಟಿ ಹೆಲ್ಮೆಟ್ಸ್ ಇದೆ. ಇನ್ನು ಫುಲ್ ಒಳಗಡೆ ಬಂದರೆ ಇದು ಫುಲ್ ಎಕ್ಸ್ಟೆಂಡೆಡ್ ಮಾಡಿರೋದು ರೀಸೆಂಟಾಗಿ. ಸೊ ಇಲ್ಲಿ ನಮಗೆ ಎ ಜಿ ವಿ ಹೆಲ್ಮೆಟ್ಸ್ ಎಲ್ಲ ಇಲ್ಲಿದೆ. ಸೊ ಇಲ್ಲೂ ಅಷ್ಟೇ ಫುಲ್ ಪ್ರೀಮಿಯಂ ಹೆಲ್ಮೆಟ್ಸು ಮತ್ತು ಫುಲ್ ಲೆಂತ್ ಬೂಟ್ಸ್ ಎಲ್ಲ ಇದೆ. ಇನ್ನು ಕೆಳಗಡೆ ನಿಮಗೆ ಸೂಪರ್ ಬೈಕ್ ಎಕ್ಸಾಸ್ಟ್ ಎಲ್ಲ ಸಿಗುತ್ತೆ, ಸ್ಲಿಪ್ ಆನು ಫುಲ್ ಸಿಸ್ಟಮ್ ಎಲ್ಲ. ಸೊ ಇಲ್ಲಿ ಎಮ್ ಫೋರ್ ಇದೆ. ಇನ್ನು ಈ ಕಡೆ ಮತ್ತೆ ಎಮ್ ಫೋರ್ ಮತ್ತು ಆರೋ ಎಕ್ಸಾಸ್ಟ್ ಇದೆ. ಇನ್ನು ಇಲ್ಲಿ ಟೈರ್ಸು, ಟ್ಯಾಂಕ್ ಪ್ಯಾಡ್ಸು, ಸೊ ಇಷ್ಟೆಲ್ಲ ಇದೆ.
ನಮ್ಮ ಗಾಡಿಗೆಲ್ಲ ಆಕ್ಸೆಸರೀಸ್ ತೊಗೊಂಡಿದ್ದಾದ್ಮೇಲೆ ಏನೇನು ತೊಗೊಂಡ್ರೆ ಮತ್ತೆ ಎಷ್ಟಾಯಿತು ಅಂತ ಹೇಳ್ತೀನಿ ಬನ್ನಿ. ಸೊ ಟೋಟಲ್ ಆಗಿ ಲೆವೆನ್ ಐಟಮ್ಸ್ ತೊಗೊಂಡಿದ್ದೀರಿ. ಸೊ ಫಸ್ಟ್ ಥಿಂಗ್ ಬಂದು B M C air filter. So ಇದಕ್ಕೆ ಟೆನ್ ತೌಸಂಡ್ ಆಗಿದೆ. ಇನ್ನು ರೇಡಿಯೇಟರ್ ಗಾರ್ಡ್ ಬಂದು ಫೋರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ. ಇನ್ನು ಇಲ್ಲಿ ನಮಗೆ ಡ್ಯಾಶ್ ಪ್ರೊಟೆಕ್ಟರ್ ಇದೆ. ಸೊ ಮೀಟರ್ ಬೋರ್ಡ್ ಹತ್ರ ಇದು ಸ್ಕ್ರೀನ್ ಗಾರ್ಡ್ ಥರ ಯೂಸ್ ಆಗುತ್ತೆ. ಸೊ ಇದ್ರ ಪ್ರೈಸ್ ಬಂದು ಟೂ ತೌಸಂಡ್ ಇದೆ. ನೆಕ್ಸ್ಟ್ ನಮಗೆ ಆರ್ ಎನ್ ಜಿ ಅವ್ರದ್ದು ಇಂಜಿನ್ ಕೇಸ್ ಇದೆ. ಸೊ ಇದಕ್ಕೆ five thousand five hundred rupees ಆಗುತ್ತೆ. ನೆಕ್ಸ್ಟು ಟ್ಯಾಂಕ್ ಪ್ಯಾಡು ಗಾಡಿ ಕಲರ್ ಮ್ಯಾಚಿಂಗ್ಗೆ ಅದನ್ನು ತೊಗೊಂಡಿದ್ದೀರಿ. So three thousand three hundred ಆಗುತ್ತೆ. ಇನ್ನು side pads four thousand four hundred ಆಗುತ್ತೆ. ಇನ್ನು ನೆಕ್ಸ್ಟ್ ನಮಗೆ ಮೇನ್ ಟಿರೆಕ್ಸ್ ಅವರ ಫ್ರೇಮ್ ಸ್ಲೈಡರ್ಸು. ಸೊ ಒಂದೇ ಪೀಸ್ ಇರೋದ್ರಿಂದ ಇದನ್ನು ಅಡ್ವಾನ್ಸ್ ಮಾಡಿ ಎತ್ತಿಡ್ಸಿದ್ದೆ. ಟಿರೆಕ್ಸ್ ಫ್ರೇಮ್ ಸ್ಲೈಡರ್ಸ್ ಬಂದು twenty five thousand five hundred ಇದೆ. ಇನ್ನು ನೆಕ್ಸ್ಟು ಸ್ಪೂಲ್ಸ್ ಇದೆ. ಸ್ಪೂಲ್ಸ್ ಬಂದು three thousand five hundred rupees ಇದೆ. ನೆಕ್ಸ್ಟ್ ಬಂದು fork protectors six thousand rupees ಇದೆ. ಅದಾದಮೇಲೆ ಫ್ರಂಟು ಮತ್ತು ರಿಯರ್ ಪೆಡಕ್ ಸ್ಟ್ಯಾಂಡ್ ತೊಗೊಂಡಿದ್ದೀರಿ. ಎರಡು ಸೇರಿ ನಮಗೆ ಟ್ವೆಲ್ ತೌಸಂಡ್ ಹಂಗಾಗಿದೆ. ಸೊ ಟೋಟಲ್ ಆಗಿ ಏಯ್ಟಿ ತೌಸಂಡ್ ಹಂಗಾಗಿದೆ. ಸೊ ಬನ್ನಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗೋಣ. ಮತ್ತು ಅದ್ರ ಜೊತೆಯಲ್ಲಿ ಏಯ್ಟಿ ತೌಸಂಡ್ ಸ್ಪೆಂಡ್ ಮಾಡೋದಕ್ಕೊಂದು ಕೀ ಚೈನ್ ಫ್ರೀ ಕೊಟ್ಟಿದ್ದಾರೆ. ಸೊ Race Nation ಅಂತ ಎಲ್ಲ ಇದೆ ಇಲ್ಲಿ.
Many months later.
So ಬನ್ನಿ ಇವಾಗ ಫೈನಲಿ ಡೀಲರ್ಶಿಪ್ ಹತ್ರ ಬಂದಿದ್ದೀರಿ. ಆಕ್ಸೆಸರಿ ಎಲ್ಲ ಹಾಕ್ಸಿ ಬೇಗ ಬೇಗ ಡೆಲಿವರಿ ಎತ್ಕೊಳ್ಳೋಣ ಬನ್ನಿ. ಜೇಮ್ಸ್ ಅವರು ಅವಾಗಿಂದ ನಮಗೋಸ್ಕರ ಕಾಯ್ತಾ ಇದ್ದಾರೆ. ಸೊ ಇಲ್ಲಿದೆ ನಮ್ಮ ಗಾಡಿ. ಪ್ರಾಡಕ್ಟ್ ಸ್ಟ್ಯಾಂಡ್ ಎಲ್ಲ ಫಿಟ್ ಮಾಡಬೇಕಲ್ಲ, ಅದಕ್ಕೆ ಸ್ಪೂಲ್ಸ್ ಹಾಕಿದ್ದಾರೆ. ಫ್ರೇಮ್ ಸ್ಲೈಡರ್ ಎಲ್ಲ ಹಾಕೋದಕ್ಕೆ ಸೈಡ್ ಪ್ಯಾನಲ್ ಎಲ್ಲ ತೆಗ್ದಿದ್ದಾರೆ ನೋಡಿ. ಫುಲ್ ಎಕ್ಸ್ಪೋಸ್ ಇದ್ರೆ HAYABUSA ಇಂಜಿನ್ನು ಈ ಥರ ಇರುತ್ತೆ. ಸೊ ನೋಡಿ ಇಲ್ಲಿ ಬೆಂಡ್ ಪೈಪ್ಸ್ ಹೆಂಗಿದೆ ಅಂತ, ಕ್ರೇಜಿ ನೋಡಿ. ಸೈಡ್ ಪ್ಯಾನಲ್ಸ್ ಬಂದು ಇಲ್ಲಿದೆ. ಸೊ ಒಂದೊಂದು ಸೈಡ್ ಪ್ಯಾನಲ್ ಬಂದು ನೈಂಟಿ ತೌಸಂಡ್ ಅಂದರೆ approx to two lakh worth of item ಇಲ್ಲಿದೆ. ಸೊ ಫುಲ್ ಫೇರಿಂಗ್ ಇದ್ರೇನು ತುಂಬ ಕಾಸ್ಟ್ಲಿ ಇವೆಲ್ಲ. ಸೊ ಬನ್ನಿ ಫ್ರೇಮ್ ಸ್ಲೈಡರ್ಸ್ನ INSTALL ಮಾಡ್ತಾ ಇದ್ದಾರೆ. ಬೈಕ್ ನೋಡಿ ಫುಲ್ ಎಕ್ಸ್ಪೋಸ್ ಇರೋದ್ರಿಂದ ನೋಡೋದಕ್ಕೆ ಹೆಂಗಿದೆ ಅಂತ. ಇನ್ನು ವಿಂಡ್ಶೀಲ್ಡು, ಬ್ಯಾಲೆನ್ಸರು, ಮಿರರ್ಸ್ ಏನಿಲ್ಲ, ಡೈರೆಕ್ಟಾಗಿ ಫ್ರೇಮ್ ಸ್ಲೈಡರ್ಸು ಮತ್ತು ನಾನು ತಂದಿರೋ ಆಕ್ಸೆಸರೀಸಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಆಲ್ರೆಡಿ ನೀವು ಕ್ಲಿಪ್ಸ್ ಎಲ್ಲ ನೋಡಿರ್ತೀರ ಏನೇನು ತೊಗೊಂಡಿದ್ದೀನಿ ಎಲ್ಲ ಅಂತ. ಸೊ ಗಾಡಿಗೆ ಏನೇನು ಪಾರ್ಟ್ಸ್ ಹಾಕ್ಸಿದ್ದೀರಿ ಅಂತಂದರೆ radiator coolant guard, engine cover, ಅದಾದಮೇಲೆ ಹಿಂದೆಗಡೆ ಸ್ಪೂಲ್ಸ್ ಆಲ್ರೆಡಿ ಹಾಕಿದ್ದಾರೆ. ಫ್ರಂಟಲ್ಲಿ ಫೋರ್ ಪ್ರೊಟೆಕ್ಟರ್ ಹಾಕಿಸ್ತಾ ಇದ್ದೀನಿ. ಅದಾದಮೇಲೆ ಫ್ರೇಮ್ ಸ್ಲೈಡರ್ಸ್ ಹಾಕ್ಸ್ತಾ ಇದ್ದೀನಿ ಟಿರೆಕ್ಸ್ ಅವ್ರದ್ದು. ಇನ್ನು ಮಿಕ್ಕಿದ ನಾಲ್ಕು ಆಕ್ಸೆಸರೀಸು ನಾನು ಹಾಕಿಸ್ತಾ ಇಲ್ಲ. ಅದೇನೇನು ಅಂದರೆ tank pad, side grips, dash protection, ಅದಾದಮೇಲೆ ಏರ್ ಫಿಲ್ಟ್ರು. ಸೊ ಇವು ನನಗೆ ತಕ್ಷಣಕ್ಕೆ ಬೇಕಾಗಲ್ಲ, ಬೇಕಾಗಿರೋದು ಮಾತ್ರ ಇಷ್ಟು. ಸೊ ಫಸ್ಟ್ ಈ ಐಟಮ್ ಎಲ್ಲ ಹಾಕಿಸ್ಕೊಂಡು ಫೈನಲ್ ಔಟ್ಕಮ್ ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ. ಇವಾಗ ನಿಮಗೆ ಚಿಕ್ಕದಾಗಿ ಮೊಂಟಾಜ್ ಹಾಕ್ತೀನಿ, ಹೋಗಿ ನೋಡ್ಕೊಂಬನ್ನಿ.
ಸೊ ನಾನು ಬರೋಕ್ಕಿಂತ ಮುಂಚೆನೆ ಸ್ಯಾರಿ ಗಾರ್ಡ್ ತೆಗೆದ್ಬಿಟ್ಟಿದ್ದಾರೆ. ಸೊ ಇದಿದ್ರೇನು ನಮಗೆ ಲುಕ್ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಅದ್ರಲ್ಲಿ ಇನ್ನ ಏನೇನು ತೆಗಿಸ್ತಾ ಇದ್ದೀನಿ ಅಂತಂದ್ರೆ, ಫ್ರಂಟ್ ಅಲ್ಲಿ ನಂಬರ್ ಪ್ಲೇಟ್ ಹೋಲ್ಡರ್ ಇದೆ. ಸೊ ಇದನ್ನು ತೆಗಿಸ್ತಾ ಇದ್ದೀನಿ. ಅದ್ ನೋಡೋದಕ್ಕೆ ಒಂಥರ ವಿಚಿತ್ರವಾಗಿದೆ. ಸೊ ಅದು ಮತ್ತೆ ಸ್ಯಾರಿ ಗಾರ್ಡ್ನ ತೆಗಿಸ್ತಿದ್ದೀನಿ. ಸೊ ಇನ್ನೇನಿಲ್ಲ, ಕೌಲ್ ಬಂದಿದಾದ್ಮೇಲೆ ಅದೊಂದು ತೆಗಿಬೇಕಾಗುತ್ತೆ. ಕೌಲ್ ಇನ್ನ ಒಂದ್ ತಿಂಗಳ ಮೇಲೆ ಆಗುತ್ತಂತೆ. ಸೊ ಬನ್ನಿ ನೋಡೋಣ. ಸೊ ಫೈನಲ್ ಆಗಿ ಎಲ್ಲ ಪಾರ್ಟ್ಸ್ ಹಾಕ್ಸಿದಾಯ್ತು. ಹಿಂದೆಗಡೆ ಸ್ಪೂಲ್ ಆಲ್ರೆಡಿ ಹಾಕಿದ್ರು. ಇನ್ನ ಈ ಕಡೆ ಟಿರೆಕ್ಸ್ ಅವರ ಫ್ರೇಮ್ ಸ್ಲೈಡರ್ಸ್, ಇಲ್ಲಿ ರೇಡಿಯೇಟರ್ ಗಾರ್ಡು, ಮುಂದೆಗಡೆ ಫೋರ್ಕ್ ಪ್ರೊಟೆಕ್ಟರ್ಸ್, ಇನ್ನ ಇಲ್ಲಿ ಕೆಳಗಡೆ ಇಂಜಿನ್ ಕೇಸ್ ಕವರ್ ಹಾಕ್ಸಿದಿರಿ. ಆದ್ರೆ ಟಿ ರೆಕ್ಸ್ದು ಸೈಡಲ್ಲಿ ಪ್ರೊಟೆಕ್ಷನ್ ಬರುತ್ತಲ್ಲ, ಅದು ಹಾಕಕ್ಕಾಗಲ್ಲ. ಏನಕ್ಕೆ ಅಂದ್ರೆ ಫುಲ್ ಫೇರಿಂಗ್ ಎಲ್ಲ ಆಚೆ ಇರೋದ್ರಿಂದ ಅದು ಅಡ್ಡ ಬರುತ್ತೆ. ಸೊ ಫೇರಿಂಗ್ ಎಲ್ಲ ಹಾಕೋ ಟೈಮಲ್ಲಿ ಅದನ್ನ ಹಾಕ್ತಾರೆ. ಅದರಲ್ಲಿ ಇನ್ನ ವಿಂಡ್ಶೀಲ್ಡು ಮತ್ತೆ ಹ್ಯಾಂಡಲ್ ಬಾರ್ ಹತ್ರ ಬ್ಯಾಲೆನ್ಸರ್ಸ್ ಬರುತ್ತೆ. ಇನ್ನ ಮಿರರ್ಸು ಪೆಂಡಿಂಗ್ ಇದೆ. ಸೊ ಬನ್ನಿ, ಇಲ್ಲಿ ನೋಡಿ, ಮುಂದೆ ವಿಂಡ್ಶೀಲ್ಡ್ ಆಗೋದಕ್ಕೂ ಏನಕ್ಕೋ ಗೊತ್ತಿಲ್ಲ, ಫುಲ್ ತೆಗ್ದೇ ಬಿಟ್ಟಿದ್ದಾರೆ. ಏನೇನು ಇಲ್ಲ ಹಿಂದೆಗಡೆ ನೋಡಿದ್ರೆ, ಕ್ರೇಜಿ ಹೋಗಿ. ಗಾಡಿ ಎಲ್ಲ ಆಕ್ಸೆಸರೀಸ್ ಆಯ್ತು, ಬ್ಯಾಟ್ರಿನೂ ಹಾಕಿದ್ದಾರೆ. ಇವಾಗ ಅನ್ಲೋಡ್ ಮಾಡ್ತಾ ಇದಾರೆ. ಬ್ಯಾಟ್ರಿ ಎಲ್ಲ ಹಾಕಿರೋದಕ್ಕೆ ನೋಡಿ ಲೈಟ್ಸ್ ಎಲ್ಲ ಫುಲ್ ಆನ್ ಅಲ್ಲಿದೆ. ಕ್ರೇಜಿ ಹೋಗಿ. ಸೊ ಆಕ್ಸೆಸರಿ ಎಲ್ಲ ಫಿಟ್ ಮಾಡಿದಾಯ್ತು. ಇವಾಗ ವಾಶ್ ಮಾಡಕ್ ಬಂದಿರಿ. ಆ ಫ್ರಂಟ್ ಎಂಡ್ ನೋಡಿ ಹೆಂಗಿದೆ ಅಂತ, ಅದು ಫುಲ್ ವೆಟ್ ಆಗಿರೋದಕ್ಕಂತೂ ಕ್ರೇಜಿಯಾಗಿ ಕಾಣಿಸ್ತಿದೆ ಗಾಡಿ ಅಂತೂ.
Three days later.
So ಗಾಡಿ ತಂದು ಆಲ್ಮೋಸ್ಟ್ ಆಲ್ ಏನೊಂದು ತ್ರೀ ಫೋರ್ ಡೇಸ್ ಹಂಗಾಯ್ತು. ಆಕ್ಸೆಸರಿ ಫಿಟ್ಟಿಂಗ್ ಎಲ್ಲ ಹೆಂಗಿದೆ ಅಂತ ಡೆಲಿವರಿ ದಿನ ತೋರ್ಸೋಕ್ಕಾಗಲಿಲ್ಲ. ಸೊ ಅದಕ್ಕೆ ಈ ಕ್ಲಿಪ್ಪಲ್ಲಿ ಏನೇನು ಆಕ್ಸೆಸರೀಸ್ ಹಾಕ್ತಿದ್ದೀನಿ ಮತ್ತು ಫಿಟ್ಟಿಂಗ್ ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ. ಅದರಲ್ಲಿ ಒಂದೊಂದು ಆಕ್ಸೆಸರೀಸ್ದು ಏನು ಯೂಸ್ ಇದೆ ಅಂತ ಈ ವಿಡಿಯೋಲಿ ಹೇಳ್ತೀನಿ. ಗಾಡಿ ನೋಡೋಕೆ ನೋಡಿ ಹೆಂಗಿದೆ ಅಂತ. ಇನೋವಾ ನಿಲ್ಸೋ ಜಾಗದಲ್ಲಿ ಇವಾಗ ನಿಲ್ಸಿರೋದು ಎಷ್ಟು ಯೂಸ್ ಆಗಿ ಕಾಣಿಸ್ತಿದೆ ನೋಡಿ. ಕಿಲ್ಲರ್ ಲುಕ್ಸು ಅದು ಆ ಗಾಡಿ ಬಗ್ಗೆ ಮಾತಾಡೋದಕ್ಕೆ ವರ್ಡ್ಸ್ ಇಲ್ಲ ನನ್ನ ಕೈಯಲ್ಲಿ. ಅದರಲ್ಲಿ ಒಂಚೂರು ಧೂಳು ಇರ್ಬೋದು, ಮ್ಯಾನೇಜ್ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ಇನ್ನೂ ಪಿ ಪಿ ಎಫ್ ಸೆರಾಮಿಕ್ ಏನೇನು ಮಾಡಿಸಿಲ್ಲ. ಇವಾಗ ಏನಾದರೂ ಮೈಕ್ರೋಫೈಬರ್ ಕ್ಲಾತಲ್ಲಿ ಏನಾದರೂ ಉಜ್ಜಕ್ಕೆ ಹೋದರೆ ಮೈಕ್ರೋ ಸ್ಕ್ರಾಚಸ್ ಆಗೋಗುತ್ತೆ. ಸೊ ಅದು ನೋಡೋದಕ್ಕೆ ಫುಲ್ ಬೇಜಾರು. ನಾಳೆ ಹಂಗೆ ಫೈನಲೈಸ್ ಮಾಡಿ ಮಂಡೇ ಹಂಗೆ ಪಿ ಪಿ ಎಫ್ ಇಲ್ಲ ಸೆರಾಮಿಕ್ ಬಿಡಬೇಕು. ಸೊ ಅದ್ರ ಬಗ್ಗೆ ಮಾತಾಡೋದು ಬೇಡ, ಅದ್ರ ವಿಡಿಯೋ ಇನ್ನೇನೊಂದು ಸ್ವಲ್ಪ ದಿನದಲ್ಲಿ ಬರುತ್ತೆ. ಇನ್ನು ಆಕ್ಸೆಸರೀಸ್ ಏನೇನು ಹಾಕ್ಸಿದೆ ಅಂತ ನೋಡೋಂಗಿದ್ರೆ ಫಸ್ಟ್ ನಮಗೆ ಫೋರ್ ಪ್ರೊಟೆಕ್ಟರ್ಸ್ ಇದೆ. ಸೊ ಇಲ್ಲಿ ಬರುತ್ತೆ. ಸೊ ಈ ಫೋರ್ ಪ್ರೊಟೆಕ್ಟರ್ಸು ಆರ್ ಎನ್ ಜಿ ಅದು ಎಲ್ಲ ನೋಡಿರ್ತೀರ ಪ್ರೈಸಿಂಗ್ ಎಲ್ಲ. ಸೊ ಗಾಡಿಗೆ ಏನಾದರೂ ಇಂಪ್ಯಾಕ್ಟ್ ಆದಾಗ ಡ್ಯಾಮೇಜ್ ಎಲ್ಲ ಇದೆ ತೊಗೊಳುತ್ತೆ. ಈ ಮೆಟೀರಿಯಲ್ ಇದೆಯಲ್ಲ ರಬ್ಬರ್ ಮೆಟೀರಿಯಲ್ಲು, ಈ ಕಡೆ ಸೈಡಲ್ಲಿ ಏನೂ ಡ್ಯಾಮೇಜ್ ಆಗೋದಕ್ಕೆ ಬಿಡೋದಿಲ್ಲ, ಫೋಕ್ನ ಪ್ರೊಟೆಕ್ಟ್ ಮಾಡುತ್ತೆ. ಇನ್ನು ಸೆಕೆಂಡ್ ಅಕ್ಸೆಸರಿ ಬಂದು ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ, ರೇಡಿಯೇಟ್ರ್ ಮತ್ತು ಕೂಲೆಂಟ್ ಗಾರ್ಡು. ಸೊ ಇದೇನಕ್ಕೆ ಹಾಕ್ಸಿರೋದು ಅಂತಂದ್ರೆ, ನಾವು ಗಾಡಿಯಲ್ಲಿ ಹೋಗುವಾಗ ಸ್ಟೋನ್ ಚಿಪ್ಸ್ ಏನಾದರೂ ಬಿತ್ತು ಅಂದ್ರೆ ರೇಡಿಯೇಟರ್ ಗಾರ್ಡಲ್ಲಿ ಹೋಲ್ ಏನಾದರೂ ಆಯ್ತು ಅಂದ್ರೆ ಎಲ್ಲ ಆಚೆ ಬಂದ್ಬಿಡುತ್ತೆ. ಅವಾಗ ಗಾಡಿ ರನ್ನಿಂಗ್ ಕಂಡೀಷನ್ ಅಲ್ಲೇ ಇರೋದಿಲ್ಲ. ಸೊ ಅದಕ್ಕೆ ಅದು ಯೂಸ್ ಆಗುತ್ತೆ. ಸ್ನಗ್ ಫಿಟ್ ಅಲ್ಲಿ ನೋಡೋದು ತುಂಬಾ ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ ಗಾಡಿಗೆ ಅದು ನೀಟಾಗಿ ಕಾಣಿಸುತ್ತೆ. ಇನ್ನು ಥರ್ಡ್ ಮೇನ್ ಆಕ್ಸೆಸರಿ ಬಂದು ಟಿ ರೆಕ್ಸ್ ಅವರ ಫ್ರೇಮ್ ಸ್ಲೈಡರ್ಸ್. ಹೆಸರಲ್ಲೇ ಇದೆ, ಗಾಡಿ ಮೂವಿಂಗ್ ಅಲ್ಲಿ ಇದ್ದಾಗ ಇಲ್ಲ ನಿಲ್ಸಿದಾಗ ಏನಾದ್ರೂ ಗಾಡಿ ಫಾಲ್ ಆಯ್ತು ಅಂದಾಗ ಫುಲ್ ಇಂಪ್ಯಾಕ್ಟ್ ಇದೆ ತಗೊಳುತ್ತೆ. ಸೈಡ್ ಪ್ಯಾನಲ್ಸ್ಗೆ ಏನು ಡ್ಯಾಮೇಜ್ ಆಗೋದಕ್ಕೆ ಬಿಡೋದಿಲ್ಲ. So side panels almost all ninety thousand ಇದೆ. Fraction of one fourth of cost ಇದೆ, twenty five thousand five hundred. ನನ್ನ ಪ್ರಕಾರ ಅದ್ರ ಮೇಲೆ ಖರ್ಚು ಮಾಡೋದಕ್ಕಿಂತ ಈ ಟಿ ರೆಕ್ಸ್ ಮೇಲೆ ಖರ್ಚು ಮಾಡೋದೇ ಬೆಸ್ಟ್ ಆಪ್ಷನ್ನು. ಇನ್ನು ಫೈನಲ್ ಫೋರ್ತ್ ಪ್ರಾಡಕ್ಟ್ ಏನು ಅಂದರೆ ಆರ್ ಎನ್ ಜಿ ಅವರ ಸ್ಪೂಲ್ಸು. ಮೇನ್ಲಿ ಯೂಸ್ ಆಗೋದು ಪ್ಯಾಡಕ್ ಸ್ಟ್ಯಾಂಡ್, ಅಂದರೆ ಡಬಲ್ ಸ್ಟ್ಯಾಂಡ್ ಹಾಕಿದಾಗ. ಸೊ ಮೇನ್ಲಿ ಎಲ್ಲ ಆರ್ ಎನ್ ಜಿನೇ ಇರೋದು, ಫ್ರೇಮ್ ಸ್ಲೈಡರ್ಸ್ ಮಾತ್ರ ಟಿ ರೆಕ್ಸ್ ಅವ್ರದ್ದಾಗಿರುತ್ತೆ. ಇನ್ನು ಐದನೇ ಐಟಮ್ ಬಂದು ನಿಮ್ಗೆ ಗೊತ್ತೇ ಆಗೋದಿಲ್ಲ, ಇಲ್ಲಿದೆ ನೋಡಿ ಸೈಡಲ್ಲಿ ಆರ್ ಎನ್ ಜಿ ಅವರ ಇಂಜಿನ್ ಕೇಸ್ ಗಾರ್ಡು. ಸೊ ಇದು ಅಷ್ಟೇನೆ, ಟಿ ರೆಕ್ಸ್ ಹೆಂಗೆ ಫಾಲ್ ಬಿದ್ದಾಗ ಪ್ರೊಟೆಕ್ಟ್ ಮಾಡುತ್ತೋ ಹಂಗೆ ಇದು ಇಂಜಿನ್ನ ಪ್ರೊಟೆಕ್ಟ್ ಮಾಡುತ್ತೆ, ಪಾರ್ಟ್ಸ್ ಅಲ್ಲ ಇಂಜಿನ್ನ. ಸೊ ಇಂಜಿನ್ ಏನಾದರೂ ಹೋಯ್ತು ಅಂತಂದರೆ ಎಫ್ ಟಿ ಅಮೌಂಟ್ ಖರ್ಚು ಮಾಡಬೇಕಾಗುತ್ತೆ. ಈ ಚಿಕ್ಕ ಇಂಜಿನ್ ಗಾರ್ಡು ನಮ್ಮ ಇಂಜಿನ್ನ ಕಾಪಾಡುತ್ತೆ. ಈ ಕಡೆ ಸೈಡ್ ಮಾತ್ರನೇ ಇಂಜಿನ್ ಎಕ್ಸ್ಪೋಸ್ ಕೊಟ್ಟಿರೋದು, ಆ ಕಡೆ ಸೈಡ್ ಕೊಟ್ಟಿಲ್ಲ. ಸೊ ಅದಕ್ಕೆ ಈ ಪ್ರೊಟೆಕ್ಷನ್ ಮೇನ್ಲಿ ಇರಲೇಬೇಕು. ಇನ್ನು ಏನೇನು ಪಾರ್ಟ್ಸ್ ಹಾಕ್ಸಿಲ್ಲ ಅಂದರೆ ಟ್ಯಾಂಕ್ ಪ್ಯಾಡು, ಸೈಡ್ ಗ್ರಿಪ್ಪು ಮತ್ತು ಡ್ಯಾಶ್ ಪ್ರೊಟೆಕ್ಟರ್ ಇದೆ. ಅದಾದಮೇಲೆ ಏರ್ ಫಿಲ್ಟ್ರು. ಇವೆಲ್ಲ ಏನಕ್ಕೆ ಹಾಕ್ಸಿಲ್ಲ ಅಂತಂದರೆ ಶೋರೂಮಲ್ಲಿ ಪ್ರಾಪರ್ ಫಿಟ್ಟಿಂಗ್ ಬರಲ್ಲ ಅಂದರು. ಸೊ ಅದಕ್ಕೆ ಏನು ಹಾಕ್ಸೋಕೆ ಹೋಗಿಲ್ಲ. ಹೆಂಗಿದ್ರು ನಾವು ಪಿ ಪಿ ಎಫ್ ಇಲ್ಲ ಸೆರಾಮಿಕ್ ಅಂತ ಚೂಸ್ ಮಾಡ್ತಿರಲ್ಲ, ಆವಾಗ ಅವ್ರ ಕೈಯಲ್ಲೇ ಕೊಟ್ಟರೆ ನೀಟಾಗೆಲ್ಲ ಫಿಟ್ ಮಾಡ್ತಾರೆ. So side grip, tank pad ಮತ್ತು ಡ್ಯಾಶ್ ಪ್ರೊಟೆಕ್ಟರು. ಇನ್ನು ಏರ್ ಫಿಲ್ಟ್ರು ನಾನು ಇವಾಗಲೇ ಹಾಕ್ಸೋಕೆ ಹೋಗೋದಿಲ್ಲ. ಏನಕ್ಕೆ ಅಂತಂದರೆ ಅದಕ್ಕಿಂತ ಮುಂಚೆ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಹಾಕ್ಸ್ಬೇಕು. ಸುಮ್ಮನೆ ಸ್ಲೈಟಾಗಿ ಇಂಪ್ರೂವ್ಮೆಂಟ್ ಇರುತ್ತೆ, ಇಲ್ಲ ಅಂತ ಅಂತ ಅಲ್ಲ, ಆದರೆ ಎಕ್ಸಾಸ್ಟ್ ಜೊತೆಲಿದ್ದರೆ ನಮಗೆ ಫುಲ್ ಆಗಾದ್ರ ಪೊಟೆನ್ಷಿಯಲ್ನ ನೋಡ್ಬೋದು. ಸೊ ಎಸ್, ಇಷ್ಟೇ ಪ್ರಾಡಕ್ಟ್ಸನ್ನೇ ನಾನು ಹಾಕಿರೋದು. ಇಷ್ಟೆಲ್ಲ ಐಟಮ್ಸ್ ಹಾಕ್ಸಿದ್ದೀನಿ. ಎಷ್ಟೆಷ್ಟು ಪ್ರೈಸಿಂಗ್ ಇದೆ ಅಂತ ಎಲ್ಲ ನಿಮ್ಗೆ ನೋಡಿರ್ತೀರ. ನಿಮ್ಮ ಹತ್ರನೇ ಯಾವ್ದಾದ್ರು ಪ್ರೀಮಿಯಂ ಬೈಕ್ ಏನಾದರೂ ಇದ್ದರೆ Race Nation ಗೆ ಹೋಗಿ ನಿಮಗೆ ಒಳ್ಳೆ ಡೀಲ್ ಎಲ್ಲ ಕೊಡ್ತಾರೆ.
ಸೊ ಇವಾಗ ಗಾಡಿಯಲ್ಲಿ ಫುಲ್ ಪ್ರೊಟೆಕ್ಷನ್ ಅಂತ ಆಕ್ಸೆಸರೀಸ್ ಹಾಕ್ಸಿದ್ದೀನಿ. ಓನ್ಲಿ ಥಿಂಗ್ ಏನು ಬಾಕಿ ಇರೋದು ಅಂತಂದ್ರೆ ಟ್ಯಾಂಕ್ ಪ್ಯಾಡು, ಸೈಡ್ ಗ್ರಿಪ್ಸ್ ಎಲ್ಲ. ಅದು ನಾವು ರೈಡ್ ಮಾಡುವಾಗ ಒಳ್ಳೆ ಗ್ರಿಪ್ ಕೊಡುತ್ತೆ. ಇನ್ನು ಲುಕ್ಸಿಗೆ ಏನೇನು ಆಕ್ಸೆಸರೀಸ್ ಹಾಕ್ಸ್ಬೇಕು ಅಂತ ಇದ್ದೀನಿ ಅಂದರೆ, ಹಿಂದೆಗಡೆ ಕೌಲ್ ಬರುತ್ತೆ, ಅವಾಗ ಸಿಂಗಲ್ ಸೀಟರ್ ಲುಕ್ಕು ಕ್ರೇಜಿ ಆಗಿರುತ್ತೆ ಈ ಗಾಡಿಯಲ್ಲಿ. ಸೊ ಅದು ಇನ್ನೂ ಒಂದು ಒಂದೂವರೆ ತಿಂಗಳಂತ ಅಂತಿದ್ದಾರೆ. ಏನಕ್ಕೆ ಅಂದರೆ ಹೊಸ ಕಲರ್ ಅಲ್ವಾ, ಸೊ ಇನ್ನು ಅವರು ಪ್ರೊಡಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಬೇಕು. ಅದು ಇನ್ನೊಂದು ಸ್ವಲ್ಪ ದಿನದಲ್ಲಿ ಬಂದ್ಬಿಡುತ್ತೆ. ಇನ್ನು ಅದಾದಮೇಲೆ ಫುಲ್ ಸಿಸ್ಟಮ್ ಎಕ್ಸಾಸ್ಟು. ನಿಮ್ಗೆ ಯಾವ ಎಕ್ಸಾಸ್ಟ್ ಹಾಕಿದ್ರೆ ಸೌಂಡು ಮತ್ತು ಲುಕ್ ಯಾವ್ದು ಚೆನ್ನಾಗಿರುತ್ತೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾನು ನೋಡ್ತೀನಿ, ನನಗೇನಾದರೂ ಇಷ್ಟ ಆದರೆ ಅದೇ ಎಕ್ಸಾಸ್ಟ್ನ ಫೈನಲೈಸ್ ಮಾಡಿ ಹಾಕಿಸ್ತೀನಿ. ಸೊ ಎಸ್, ನನ್ನ ಪ್ರೀಮಿಯಂ ಬೈಕ್ಗೆ ಇಷ್ಟೆಲ್ಲ ಆಕ್ಸೆಸರೀಸ್ ಹಾಕ್ಸಿದೆ. ಅದರಲ್ಲಿ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಹಾಕ್ಸ್ಬೇಕಂತ ಇದ್ದೀನಿ. ನಿಮ್ಮ ಪ್ರಕಾರ ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಅಂತ ನನಗೆ ಕಮೆಂಟ್ಸಲ್ಲಿ ಡ್ರಾಪ್ ಮಾಡಿ. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also in the next video. Bye.